ಆತ್ಮೀಯರೇ, ನೀವಿಲ್ಲಿ ನೋಡ್ತಾ ಇರುವಂಥ ವರದಿ ಯಾವುದಪ್ಪ ಅಂತಂದರೆ, ಕರ್ನಾಟಕ ಸರ್ಕಾರದ ವೈದ್ಯಕೀಯ ಶಿಕ್ಷಣ ಇಲಾಖೆ ಅಧೀನದ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದಿಂದ ಕಳೆದ 1.5 ವರ್ಷದ ಅವಧಿಯಲ್ಲಿ ರಾಜ್ಯದ ವೈದ್ಯಕೀಯ ಕಾಲೇಜುಗಳು ಮತ್ತು ಆಸ್ಪತ್ರೆಗಳಿಗೆ ಸಂಬಂಧಿಸಿದಂಥ ವರದಿ. ಇಲ್ಲಿ ನಾವು ಸೂಚಿಸುತ್ತಿರುವಂತಹ ಒಬ್ಬ ಆ ಭ್ರಷ್ಟಾಚಾರ ನಡೆಸಿರುವಂಥವ್ರು ಯಾರು ಅಂತಂದರೆ ಶ್ರೀಮತಿ ಡಾಕ್ಟರ್ ಬಿ.ಎಲ್. ಸುಜಾತಾ ರಾಥೋಡ್. ಆಸ್ಪತ್ರೆಗಳ ಉಪಕರಣಗಳ ಖರೀದಿ ಮತ್ತು ಹೊರಗುತ್ತಿಗೆ ನೌಕರರ ಸಿಬ್ಬಂದಿ ಸೇವೆ ಪೂರೈಕೆಗಳಲ್ಲಿ ಆಹ್ವಾನಿಸಿದ ಟೆಂಡರ್ಗಳ ಅವ್ಯವಹಾರದ ಬಗೆಗಿನ ವರದಿ ಇದು. ತಮಗೆ ಬೇಕಾದ ಅನರ್ಹ, ಅನನುಭವಿ ಸಂಸ್ಥೆಗಳಿಗೆ ವೈದ್ಯಕೀಯ ಇಲಾಖೆ ನಿಬಂಧನೆಗಳನ್ನು ಮುರಿದು ಹಾಕಿ ಅಧಿಕಾರ ದುರುಪಯೋಗಪಡಿಸಿಕೊಂಡು ಡಾಕ್ಟರ್ ಬಿ.ಎಲ್. ಸುಜಾತಾ ರಾಥೋಡ್ರವರು ಇವರಿಗೆಲ್ಲ ಟೆಂಡರ್ ನೀಡಿರ್ತಾರೆ. ಗುತ್ತಿಗೆದಾರರಿಗೆ ESI, EPF ಯಾವುದೂ ಕೊಡದೆ ಅಸಂಘಟಿತ ಕಾರ್ಮಿಕರ ಬದುಕನ್ನೇ ಸರ್ವನಾಶ ಮಾಡಲು ಹೊರಟಂಥ ಒಂದು ಸುದ್ದಿ ಇದು. ಭ್ರಷ್ಟ ಅನರ್ಹ ಸಂಸ್ಥೆಯಾದ ಸ್ಫೂರ್ತಿ ಸೆಕ್ಯೂರಿಟಿ ಅಂಡ್ ಅಲೈಡ್ ಸಂಸ್ಥೆಗೆ ಟೆಂಡರ್ ನೀಡಿರುವ ಶ್ರೀಮತಿ ಬಿ.ಎಲ್. ಸುಜಾತಾ ರಾಥೋಡ್ರವರು ಕಡಿಮೆ ಎಂದರೂ ಸುಮಾರು 350 ಕೋಟಿಗೂ ಅಧಿಕವಾಗಿ ಭ್ರಷ್ಟಾಚಾರ ಎಸಗಿರುವುದು ದಾಖಲೆಗಳಿಂದ ತಿಳಿದು ಬಂದಿರುತ್ತದೆ. ಬನ್ನಿ, ಈ ಭ್ರಷ್ಟಾಚಾರದ ಬಗ್ಗೆ ದಿಗ್ವಿಜಯ ಭಾರತ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಅರವಿಂದ್ ರಾಜೀವ್ ಹಾಗೂ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಗಿ ಉಮೇಶ್ ಗೌಡರು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಇಂದು ನಡೆದ ಪ್ರೆಸ್ ಮೀಟ್ನಲ್ಲಿ ಏನು ಹೇಳಿದ್ದಾರೆ ಅಂತ ನೋಡೋಣ. ತೆಗೆದುಕೊಂಡ ಒಂದು ವಿಷಯ ಏನು ಅಂತಂದರೆ, ಪತ್ರಿಕಾಗೋಷ್ಠಿಯ ಈ ವಿಚಾರ ಏನು ಅಂತಂದರೆ, ಕರ್ನಾಟಕ ಸರ್ಕಾರದ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಧೀನ ವೈದ್ಯಕೀಯ ನಿರ್ದೇಶನಾಲಯದಲ್ಲಿ ನಡೆದಿರುವಂಥ ಭ್ರಷ್ಟಾಚಾರದ ಬಗ್ಗೆ, ಅಲ್ಲಿ ಹಾಲಿ ನಿರ್ದೇಶಕರಾಗಿ, ಆ ನಿರ್ದೇಶನಾಲಯದ ಹಾಲಿ ನಿರ್ದೇಶಕರಾದಂಥ ಶ್ರೀಮತಿ ಡಾಕ್ಟರ್ ಬಿ.ಎಲ್. ಸುಜಾತ ರಾಥೋಡ್ ಅವರ ಬಗ್ಗೆ, ಅಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರಗಳ ಬಗ್ಗೆ ಈಗಾಗಲೇ ತಮ್ಮ ಕೈನಲ್ಲಿ ಸಂಬಂಧಪಟ್ಟಂಥ ದಾಖಲೆಗಳನ್ನ ಕೊಟ್ಟಿದ್ದೀವಿ. ಇಲ್ಲಿ ನಡೆದಿರುವಂಥ ಈ ಸಮಗ್ರ ಭ್ರಷ್ಟಾಚಾರದ ಬಗ್ಗೆ ತನಿಖೆಗಳು ಆಗಬೇಕು, ಶಿಕ್ಷೆನೂ ಆಗಬೇಕು ಅನ್ನುವಂಥದ್ದು. ಯಾಕೆ ಅಂತಂದ್ರೆ, ಇಲ್ಲಿ ಏನು ನಡೆದಿದೆ ಅಂತಂದ್ರೆ, ಸುಮಾರು ಇಲ್ಲಿ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯಕ್ಕೆ ನಿರ್ದೇಶಕರಾಗಿ ಸುಜಾತ ರಾಥೋಡ್ ಅವರು ಅಧಿಕಾರ ವಹಿಸಿಕೊಂಡು 1.5 ವರ್ಷಗಳಾಗುತ್ತೆ. ಆ ಸಮಯದಲ್ಲಿ ನಡೆದಿರುವಂಥ ಸಮಗ್ರ ಟೆಂಡರ್ಗಳ ವ್ಯವಹಾರಗಳಲ್ಲಿ ವ್ಯಾಪಕವಾದಂಥ ಭ್ರಷ್ಟಾಚಾರ ನಡೆದಿರ್ತದೆ. ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯಕ್ಕೆ ಸಂಬಂಧಿಸಿದ ರಾಜ್ಯದ ವಿವಿಧ ವೈದ್ಯಕೀಯ ಕಾಲೇಜುಗಳು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು, ಅವುಗಳಲ್ಲಿ 114 ಮಾಡ್ಯುಲರ್ ಆಪರೇಷನ್ ಥಿಯೇಟರ್ ಅಂತ ಹೇಳಿ ಮಾಡಿರ್ತಾರೆ. ಸುಮಾರು 176 ಕೋಟಿ ವೆಚ್ಚದಲ್ಲಾಗುತ್ತೆ. ಅಲ್ಲೂ ಕೂಡ ಭ್ರಷ್ಟಾಚಾರ ನಡೆದಿರ್ತದೆ. ಇಂಥದ್ದು ಇಲ್ಲಿ ಸುಮಾರಾಗಿರ್ತದೆ. ಅವು ಅವು ಹೇಳಿ ಹೇಳಿ.
ಆಗಿರ್ತದೆ. ಅದೇ ರೀತಿ ಮುಂದುವರೆದು ಹೋದಾಗ ಬೆಂಗಳೂರಿನ ವೈದ್ಯಕೀಯ ಮಹಾವಿದ್ಯಾಲಯ ಸಂಶೋಧನಾ ಸಂಸ್ಥೆ ಬೆಂಗಳೂರು, ಈ ಸಂಸ್ಥೆಯ ಅಧೀನದಲ್ಲಿ ಬರುವಂಥ PMSSY ಆಸ್ಪತ್ರೆಗೆ ಅವಶ್ಯಕವಾಗಿರುವಂಥ ಕ್ಯಾಥಲಾಬ್ ಉಪಕರಣ ಖರೀದಿಸಲು ಸುಮಾರು 9.44 ಕೋಟಿ ರಾಜ್ಯ ಶುಶ್ರೂಷಾ ಪರೀಕ್ಷಾ ಮಂಡಳಿ ಬೆಂಗಳೂರು ಇಲ್ಲಿಂದ ಕೂಡ ಅದಕ್ಕೆ ಬಿಡುಗಡೆ ಮಾಡ್ಕೊತಾರೆ. ಅದನ್ನು ಭರಿಸಬೇಕಾಗ್ತದೆ. ಆಡಳಿತಾತ್ಮಕ ಅನುಮೋದನೆ ಹೇಳ್ತದೆ ಇದಕ್ಕೆ. ಅದಕ್ಕೆ ಸಂಬಂಧಪಟ್ಟ ಸಂಖ್ಯೆಗಳು, ಉಲ್ಲೇಖದ ಸಂಖ್ಯೆ ಕೂಡ ಅಲ್ಲಿ ನಾವು ತೋರಿಸಿರ್ತೀವಿ. ಒಟ್ಟಾರೆಯಾಗಿ ಇದನ್ನು ನೋಡ್ತಾ ಹೋದಾಗ ಮೈಸೂರು, ಬೆಳಗಾವಿ, ಗುಲ್ಬರ್ಗಾದಲ್ಲಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಿಗೂ ಉಪಕರಣ, ಪೀಠೋಪಕರಣ ಖರೀದಿಗೆ ಸುಮಾರು 132.73 ಕೋಟಿ ಅನುದಾನ ನೀಡಿರ್ತಾರೆ. ಖರೀದಿಗೆ ಅಗತ್ಯವಿರುವ ಹೆಚ್ಚುವರಿ ಅನುದಾನವನ್ನು ಭರಿಸಲು ಇಲ್ಲಿ ಈ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಲು ಅನುಮೋದನೆ ಕೋರಿ ಸಲ್ಲಿಸಿರ್ತಾರೆ. ಆದರೆ ಇಲ್ಲೆಲ್ಲ ಕಡೆಯೂ ಭ್ರಷ್ಟಾಚಾರ ನಡೆದಿರ್ತದೆ. ಇಲ್ಲಿ ಉದಾಹರಣೆ ಒಂದು ಏನು ಹೇಳ್ಬೋದು ಅಂತಂದ್ರೆ, ವೈದ್ಯಕೀಯ ಆಸ್ಪತ್ರೆಗಳಿಗೆ ಅವಶ್ಯ ಅನಿಸ್ಕೊಂಡಿರುವಂಥ MRI ಸ್ಕ್ಯಾನರ್ಗಳು, ಅದನ್ನ ಖರೀದಿ ಮಾಡೋಕ್ಕೆ 95 ಕೋಟಿ ನಿಗದಿಪಡಿಸಿ KTDP ಕಾಯ್ದೆ ಅಡಿಯಲ್ಲಿ.
ಪ್ರತಿದಿನ, ಪ್ರತಿ ಕ್ಷಣ ACB news ನಿಮ್ಮೊಂದಿಗೆ.